ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತು ಪ್ರೇಮ ಕಾವ್ಯ ಧಾರಾವಾಹಿ ಸ್ಟೋರಿನ ನೋಡ್ಕೊಂಬರೋಣ. ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಮಹಾದೇವನ ಕಾವ್ಯ ಕೇಳ್ಕೊಂಡಿರ್ತಾರೆ, ಮ್ಯಾರಿಡ್ಗೆ ಹೋಗೋಣ ಬಾ ನಾವು ಫ್ರೆಂಡ್ ಮದುವೆಗೆ ಅಂತ. ಸೊ ನಾನು ಬರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಖಂಡಿತವಾಗಿ ಹೇಳು ಹೊಟ್ಟೋಗಿರ್ತಾನೆ. ಅದನ್ನು ಕಾವ್ಯ ಹೋಗ್ಬಿಟ್ಟು ಅವ್ರ ಅತ್ತೆ ಹತ್ರ ಪರ್ಮಿಷನ್ ಕೇಳಿರ್ತಾರೆ, ನೀನು ಒಬ್ಬಳೇ ಹೋಗ್ಬೇಡ, ಯಾರಾದರೂ ಕರ್ಕೊಂಡು ಹೋಗಮ್ಮ ಅಂತ ಹೇಳಿರ್ತಾರೆ. ಹಾಗಾಗಿ ಮಹಾದೇವನ ಅವರಮ್ಮ ಕೇಳ್ತಾರೆ, ಇಲ್ಲ ನಾನು ಬರಲ್ಲ ಅಂತಂದೆ. ಥು ಗೂಬೆ, ನಿಂಗೇನು ಗೊತ್ತಾಗಲ್ಲ, ಹೋಗು ಮೊದಲು ಅವಳ ಹತ್ರ ಬರ್ತೀನಿ ಅಂತ ಹೋಗಿ ಒಟ್ಟಿಗೆ ಹೋಗಿ ಇಬ್ರುವೆ ಅಂತ ಕೇಳ್ತಾಳೆ. ಆಗ ಕಾವ್ಯ ಅವ್ರ ಡ್ಯಾಡಿಗೆ ಕಾಲ್ ಮಾಡ್ತಾ ಇರ್ತಾರೆ, ಅವ್ರನ್ನೇ ಕರ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು. ಆಮೇಲೆ ಮಹಾದೇವ ಬರ್ತಾರೆ. ಕಾವ್ಯ ಕಾವ್ಯ ಏನು ಮಾಡ್ತಿದ್ಯಾ? ಏನೋ ಮಾಡ್ತಿದ್ದೀನಿ, ನಿಂಗೇನು ಅಂತ ಹೇಳ್ತಾರೆ. ಏನು ಇಷ್ಟೊಂದು ಮಸ್ಕ ಹೊಡಿತಿದ್ಯಾ? ಅದೇ ನಾನು ಬರಲ್ಲ ಅಂತ ಹೇಳಿದ್ನಲ್ಲ ನಿನ್ನ ಫ್ರೆಂಡ್ ಮದುವೆಗೆ, ಈಗ ನಾನು ಬರ್ತೀನಿ ಹೋಗೋಣ ಅಂತ ಹೇಳ್ತಾನೆ. ಹೋ ಹೋ ಏನು ಬೇಡ, ಇಷ್ಟು ದೊಡ್ಡ ಮನ್ಸಿರೋ ಮಹಾದೇವ, ನಿನ್ನ ಮನಸ್ಸಿಗೆ ಕರಗಿ ನಾನು ಬರ್ತೀನಿ ಅಂತ ಹೇಳ್ತಿದ್ದೀನಿ ಕಾವ್ಯ, ಅರ್ಥ ಮಾಡ್ಕೋ, ನಾನು ಬರ್ತೀನಿ ನಿನ್ನ ಜೊತೆ ಹೋಗೋಣ ಅಂತ ಹೇಳ್ತಾರೆ. ನೀನು ಇಷ್ಟು ದೊಡ್ಡ ಮನ್ಸನ್ನ ಚಿಕ್ಕ ಮನ್ಸು ಮಾಡಿಕೊಂಡು ಏನು ನನಗೇನು ಬರೋದು ಬೇಕಾಗಿಲ್ಲ, ನಮ್ಮ ಅಪ್ಪಗೆ ಕಾಲ್ ಮಾಡ್ತಿದ್ದೀನಿ, ಅವ್ರ ಜೊತೆ ಹೋಗ್ತಿದ್ದೀನಿ, ಅರ್ಥ ಮಾಡ್ಕೋ ಕಾವ್ಯ, ಬರ್ತೀನಿ ಅಂತ ಹೇಳ್ತಿದ್ದೀನಿ, ಏನು ಬೇಡ, ನೀನೇನು ಅಷ್ಟೊಂದೇನು ಟೆನ್ಷನ್ ತೊಗೋಬೇಡ ಆಯಿತಾ, ನಿನ್ನ ಪಾಡಿಗೆ ನೀನು ಬರಲ್ಲ ಅಂತ ತಾನೇ ಹೋಗು. ಅಯ್ಯೋ ಇವಮ್ಮ ಬೇರೆ ನಾನು ಬಿಡ್ತಾ ಇಲ್ಲ, ಏನಪ್ಪ ಮಾಡಲಿ ಅಂತ ಹೇಳ್ತಾರೆ. ಕಾವ್ಯ ಪ್ಲೀಸ್ ಅಂತ ಹೇಳ್ತಾನೆ. ಏನು ಪ್ಲೀಸು? ಅಟ್ಲೀಸ್ಟು ಎಲ್ಲ ಯಾಕೆ ನಿನ್ನ ಫ್ರೆಂಡ್ ಎಲ್ಲ ಎದುರುಗಡೆ ನಿನ್ನ ಗಂಡ ಅಂತ ಹೇಳ್ಕೊಳಕ್ಕೆ ನಿನಗೆ ಬೇಜಾರಲ್ವಾ? ಆಯಿತು ಡ್ರೈವರ್ ಅಂತಲೇ ಹೇಳು, ಡ್ರೈವರಾಗೇ ಬರ್ತೀನಿ, ಡ್ರೈವರಾಗಿ ಬಂದು ನೀನು ಕರ್ಕೊಂಡು ಡ್ರೈವರಾಗೆ ಜೋಪಾನವಾಗಿ ಕರ್ಕೊಂಬರ್ತೀನಿ ಅಂತ ಹೇಳ್ತಾರೆ. ಅಲ್ಲಿ ಕಾವ್ಯ ಮನಸ್ಸಲ್ಲಿ ಸ್ವಲ್ಪ ಫೀಲ್ ಹುಟ್ಟುತ್ತೆ, ಏನಿದು ಈ ಥರ ಮಾಡ್ತಿದ್ದಾನೆ, ಅಯ್ಯೋ ಪಾಪ ಅಂತ ಹೇಳ್ಬಿಟ್ಟು ಸರಿ ಆಯಿತು ಬಾ ಅಂತ ಹೇಳ್ತಾರೆ. ಆಯಿತು ನಿನ್ನ ಜೊತೆ ನಾನು ಡ್ರೈವರಾಗೇ ಬರ್ತೀನಿ, ಡ್ರೈವರಾಗೆ ಪರಿಚಯ ಮಾಡಿಕೊಡು ಆಯಿತಾ, ನಾನು ಏನು ಮಾಡಲ್ಲ ಅಂತ ಹೇಳ್ತಾರೆ. ಆಯ್ತು ಆಯಿತು, ಇಷ್ಟೊಂದೆಲ್ಲ ಮಾತಾಡಬೇಡ, ಏನು ಅನ್ನಲ್ಲ, ಆಯಿತು ಬಾ ಅಂತ ಹೇಳ್ತಾರೆ. ಹ್ಞೂ ಸರಿ ಕಾವ್ಯ, ನಾನು ನಿನ್ನ ಜೊತೆ ಡ್ರೈವರಾಗೆ ಬರ್ತೀನಿ, ನೆನಪಿರಲಿ ಆಯಿತಾ ಅಂತ ಹೇಳ್ಬಿಟ್ಟು ಮಹಾದೇವ ಹಬ್ಬ ಸದ್ಯ ಒಪ್ಕೊಂಡ್ಲಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರ್ಟೋಗ್ತಾನೆ. ಸ್ವಲ್ಪ ಕಾವ್ಯಕ್ಕೆ ಹಾಗೆ ಬೇಜಾರಾಗ್ತಿರುತ್ತೆ. ಇನ್ನೊಂದು ಕಡೆ ಕಲ್ಯಾಣಿ ಅಮ್ಮ ಬಂದ್ಬಿಟ್ಟು, ಮಹಾದೇವ ಮಹಾದೇವ ನಿಂತ್ಕೊಳ್ಳೋ, ಏನಾಯಿತು? ಏ ಹೋಗಮ್ಮ, ಹಣ್ಣು ಕಾಯೋ ಅಂತ ಕೇಳ್ತಾರೆ. ಕಾಯೆ ಕಾಯ ಅಂತ ಹೇಳ್ತಾರೆ. ಹೌದು ಇಲ್ಲಮ್ಮ ಸುಮ್ಮನೆ ಅಂದೆ, ಹಣ್ಣೇ ಆಯಿತು, ನನ್ನ ಜೊತೆ ಕರ್ಕೊಂಡೋಕೆ ಒಪ್ಕೊಂಡ್ಲು ಕಾವ್ಯ. ಹೌದಾ, ಅಯ್ಯೋ ಮಹಾದೇವ ನನಗಂತೂ ತುಂಬ ಖುಷಿ ಆಗ್ತಿದೆ ಕಣೋ, ನನಗೆ ಎಷ್ಟು ಖುಷಿ ಆಗ್ತಿದೆ ಅಂದರೆ ನೀನು ಏನೋ ಯುದ್ಧನ ಗೆದ್ದು ಬಂದಂಗೆ ಆಗ್ತಿದೆ ಅಂತ ಹೇಳ್ತಾರೆ. ಹೌದಮ್ಮ ಬರ್ತೀನಿ ಅಂತ ಒಪ್ಸಿದ್ದೀನಿ ಅಂತ ಹೇಳ್ತಾರೆ. ಸರಿ ಆಯಿತು ಹೋಗ್ಬಿಟ್ಟು ಬಾ ಅವಳ ಜೊತೆ ಖುಷಿಯಾಗಿ ಅವಳು ಸ್ವಲ್ಪ ಮನಸ್ಸನ್ನ ನಿನ್ನ ಕಡೆ ವಾಲಿಸ್ಕೊ ಅಂತ ಹೇಳ್ತಾರೆ. ನೀನು ಆ ಕಾಡು ಪಾಪನ ಜೊತೆ ವಾಲಿಸ್ಕೊ ಅಂತ ಹೇಳ್ತಿರ್ತಾರೆ. ಇನ್ನೊಂದು ಕಡೆ ಹಾಸ್ಪಿಟಲಲ್ಲಿ ಒಂದು ಸರ್ಜರಿನ ಮಾಡಿರ್ತಾನೆ ರಾಮು. ಆಗ ಸ್ನೇಹ ಬಂದು ಕೇಳ್ತಾರೆ, ಹೇಗಿದೆ ನಿಮ್ಮ ಮಗಳಿಗೆ? ಹಾಂ ಹುಷಾರಾಗಿದ್ಯಮ್ಮ, ನಿಮ್ಮಂಥ ಪುಣ್ಯವಂತರು ಇರೋದ್ರಿಂದಲೇ ನಮಗೆ ಇಷ್ಟೆಲ್ಲ ಅನುಕೂಲ ಆಗ್ತಿರೋದು ಅಂತ ಹೇಳ್ತಾರೆ. ಆಯ್ತಾಯಿತು, ಇದೆಲ್ಲ ಏನು ಬೇಡ, ಪ್ರವೀಣ್ ಬಿಲ್ ಎಷ್ಟಾಗಿದೆ ನೋಡಿ ಕೊಟ್ಬಿಡಿ ಅವ್ರಿಗೆ ಅಂತ ಹೇಳ್ತಾರೆ. ಏನು ಬಿಲ್ಲ? ನಮಗೆ ರಾಮ್ ಸರು ಫ್ರೀ ಅಂತ ಹೇಳಿದ್ರು ಸರ್ಜರಿಗೆ, ಹಾಗಾಗಿ ನಾನು ಮಾಡಿಸ್ದೆ ಅಮ್ಮ, ಇಲ್ಲಾಂದರೆ ನಾನು ಮಾಡಿಸ್ಲಿಲ್ಲ ಅಂತ ಹೇಳ್ತಾರೆ. ಏನು ಅವ್ರು ಹೇಳಿರೋದು ಅವ್ರ ಫೀಸು ಫ್ರೀ ಅಂತ, ನಮ್ಮದು ಹಾಸ್ಪಿಟಲ್ ಫೀಸ್ನ ನೀವು ಕಟ್ಟಲೇಬೇಕು, 80,000 ಆಗಿದೆ, ನೀವು ಅದನ್ನು ಕಟ್ಬಿಟ್ಟು ನೀವು ಇಲ್ಲಿಂದ ಹೋಗಬೇಕು, ಇಲ್ಲ ಅಂತಂದರೆ ಯಾವುದೇ ಕಾರಣಕ್ಕೂ ಇವ್ರನ್ನ ಹೊರಗಡೆ ಹೋಗೋಕ್ಕೆ ಬಿಡಬೇಡಿ ಪ್ರವೀಣ್, ಗೊತ್ತಾಯ್ತಾ ಅಂತ ಹೇಳ್ತಾರೆ. ನಮ್ಮ ಹತ್ರ ಅಷ್ಟೊಂದು ಹಣ ಇಲ್ವಲ್ಲಮ್ಮ, ನಾವೇನು ಮಾಡೋಕ್ಕಾಗಲ್ಲ, ಇದೇನು ಧರ್ಮಛತ್ರ ಅಲ್ಲ, ನಮ್ಮ ಹಾಸ್ಪಿಟಲ್ ಫೀಸ್ನ ಕಟ್ಟಿ ಅಂತ ಹೇಳ್ತಾರೆ. ಡೈರೆಕ್ಟು ರಾಮ್ ರೂಮ್ಗೆ ಹೋಗ್ತಿರ್ಬೇಕಾರೆ ಸಿಸ್ಟರು ತಡೆದು ನಿಲ್ಲಿಸ್ತಾರೆ. ಎಲ್ಲಿಗೆ ಹೋಗ್ತಿದ್ದೀರಾ, ಹಾಗೆಲ್ಲ ಹೋಗಂಗಿಲ್ಲ ಅಂತ ಹೇಳ್ಬಿಟ್ಟು. ಆಮೇಲೆ ರಾಮ್ ಸರ್ ನಂಬರ್ ಇದೆಯಲ್ಲ ಅವ್ರಿಗೆ ಫೋನ್ ಮಾಡು ಅಂತ ಹೇಳ್ಬಿಟ್ಟು ಆವಮ್ಮ ಫೋನ್ ಮಾಡ್ತಾರೆ. ಸರ್ ಹಿಂಗೆ ನಾನು ಮಾತಾಡ್ತಿದ್ದೀನಿ ಅಂತ ಹೇಳಿದಾಗ, ಹೇಳಿ ನೋಡಿ ಹಾಸ್ಪಿಟಲ್ ಬಿಲ್ಲು ಕಟ್ತಲೆ ಆಚೆ ಬಿಡಲ್ಲ ಅಂತ ಹೇಳ್ತಿದ್ದಾರೆ. ಹೌದಾ, ನಾನೇನಿಲ್ವ, ನಾನು ನಿಮಗೆ ಮಾಡಿರೋ ಫ್ರೀ ಸರ್ಜರಿ ಆಯ್ತಮ್ಮ, ನೀವೇನು ಗಾಬರಿ ಆಗಬೇಡಿ, ನಾನು ಫೋನ್ ಮಾಡಿ ಹೇಳ್ತೀನಿ ಅಂತ ಹೇಳ್ತಾರೆ ರಾಮ್. ಸರಿ ಸರ್ ಆಯಿತು, ತುಂಬ ಉಪಕಾರ ಆಯಿತು ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಪಾಪ ಪ್ರೇಮ ಅವ್ರು ಮದುವೆ ಫೋಟೋನ ನೇತಾಕ್ಬಿಟ್ಟು, ಅಯ್ಯೋ ಇಷ್ಟೊಂದು ಧೂಳಾಗಿದೆಯಲ್ಲ ಅಂತ ಹೇಳ್ಬಿಟ್ಟು ಫೋಟೋ ಒರ್ಸೋಕ್ಕೆ ಅಂತ ಒರೆಸಿರ್ತಾರೆ. ಅದೇ ಟೈಮ್ಗೆ ಮಹೇಶ್ವರಿ ಬರ್ತಾರೆ. ಹೇ ಏನು ಮಾಡ್ತಿದ್ಯೇ ಪ್ರೇಮ ಅಂತ ಹೇಳ್ತಾರೆ. ನೀನು ಯಾರು ಇಲ್ಲಿಗೆ ನೇತಕ್ಕ ಕೇಳಿದ್ದು ಅಂತ ಹೇಳಿದ್ರೆ, ನಮ್ಮ ಮದುವೆ ಫೋಟೋನ ನೇತಕ್ಕಕ್ಕೆ ನಾನು ಯಾಕೆ ಯಾರನ್ನು ಕೇಳಬೇಕು ಅತ್ತೆ ಅಂತ ಹೇಳ್ತಾರೆ. ಹೋ ನಿಂಗೆ ಇಷ್ಟೊಂದು ಇದೆಯಾ, ಏನು ಇಷ್ಟೊಂದೆಲ್ಲ ಕನ್ಸು ಕಾಣ್ತಿದ್ಯಾ, ಇದೆಲ್ಲ ನೀನು ಕನ್ಸು ಕಾಣ್ಬೇಡ, ನಾನು ನಿನ್ನನ್ನು ಯಾವತ್ತೂ ಸೊಸೆ ಅಂತ ಒಪ್ಕೊಳ್ಳಲ್ಲ, ನೀನು ಯಾವತ್ತೂ ರಾಮ್ ಹೆಂಡ್ತಿ ಆಗಕ್ಕೆ ಸಾಧ್ಯನೇ ಇಲ್ಲ, ಈ ಫೋಟೋ ನೇತಕ್ಕಕ್ಕೆ ನಿನ್ಗೆಷ್ಟೇ ಧೈರ್ಯ ಅಂತ ಹೇಳಿಬಿಟ್ಟು ಆ ಫೋಟೋನ, ಅವ್ರ ಮದುವೆ ಫೋಟೋನ ತಗೊಂಡು ಕೆಳಗಡೆ ಬಿಸಾಕ್ಬಿಡ್ತಾಳೆ. ಪಾಪ ಪ್ರೇಮಗೆ ತುಂಬ ಬೇಜಾರಾಗುತ್ತೆ, ಅವಳು ತುಂಬ ಆಸೆಪಟ್ಟು ನೇತಾಕಿರ್ತಾಳೆ. ನಿನ್ನನ್ನು ಯಾರು ಇಲ್ಲಿಗೆ ನೇತಾಕ ಕೇಳಿದ್ದು ಅಂತ ಹೇಳ್ಬಿಟ್ಟು ಬೈದ್ಬಿಟ್ಟು ಪಟಾರ್ ಅಂತ ಕೆಳಗಾಕಿ ಹೊಡೆದಾಕ್ಬಿಡ್ತಾಳೆ. ನೀನು ಈ ಫೋಟೋಗಾದ ಗತಿನೇ ನಿನಗೂ ಆಗೋದು, ಹುಷಾರ್ ಗೊತ್ತಾಯ್ತಾ ಅಂತ ಹೇಳ್ಬಿಟ್ಟು ಅಂತ ಹೇಳ್ತಿರ್ತಾಳೆ. ಇನ್ನೊಂದು ಕಡೆ ಅದನ್ನು ಶ್ರೀಧರ್ ಹಾಗೆ ಕೇಳಿಸ್ಕೊತಾ ಇರ್ತಾಳೆ. ಏನಿದು, ಏನು ಮಾಡ್ತಿದ್ದಾಳೆ ಇವಳು, ಮಾಡಲಿ ಅಂತ ಹೇಳ್ಬಿಟ್ಟು ನೋಡ್ತಾ ಇರ್ತಾಳೆ. ಹಾಗೆ ಆ ಫೋಟೋನ ತಗೊಂಡು ಆ ಫೋಟೋನ ಅರ್ಧೇ ಆಗ್ತಾಳೆ ಪಾಪ ಮಹೇಶ್ವರಿ. ಆಗ ಪ್ರೇಮಗೆ ತುಂಬ ಬೇಜಾರಾಗುತ್ತೆ. ನೀನು ಯಾವತ್ತೂ ನನ್ನ ಮಗ ರಾಮ್ ಪಕ್ಕ ನಿಲ್ಲಕ್ಕೆ ಸಾಧ್ಯನೇ ಇಲ್ಲ, ನೀನು ಅವನಿಗೆ ಜೋಡಿನೇ ಇಲ್ಲ, ಗೊತ್ತಾಯ್ತಾ, ನಾನು ಏನೇ ಮಾಡಿದರೂ ನಾನು ಇದೇ ರೀತಿ ದೂರ ಮಾಡ್ತಾನೆ ಇರ್ತೀನಿ ಅಂತ ಹೇಳಿಬಿಟ್ಟು ಆ ಫೋಟೋನ ಅರ್ದು, ಅದರಲ್ಲೂ ಪ್ರೇಮ ಫೋಟೋನ ಫುಲ್ ಚೂರು ಚೂರು ಮಾಡಿಬಿಟ್ಟು ಅವಳ ಮಕ್ಕದ ಮೇಲೆ ಎಸ್ಬಿಡ್ತಾಳೆ ಮಹೇಶ್ವರಿ. ಅದನ್ನು ಶ್ರೀಧರ್ ಎಲ್ಲನೂ ನಿಂತ್ಕೊಂಡು ಒಂದು ಕಡೆ ಹಾಗೆ ನೋಡ್ತಿರ್ತಾರೆ. ಹುಷಾರ್ ಗೊತ್ತಾಯ್ತಾ, ನನ್ನ ಮಗನ ಹತ್ರ ಬರೋದನ್ನ ನೀನು ಕನ್ಸಲ್ಲೂ ಅನ್ಕೋಬೇಡ ಅಂತ ಹೇಳ್ಬಿಟ್ಟು ಮಹೇಶ್ವರಿ ಅಲ್ಲಿಂದ ಹೊರಟೋಗ್ತಾರೆ. ಶ್ರೀಧರ್ ಕೂಡ ಏನು ಮಾತಾಡ್ದಲ್ಲೇ ಕೂಡ ಹೊರಟೋಗ್ತಾರೆ. ಆಗ ಪ್ರೇಮ ಫೋಟೋ ಇಟ್ಕೊಂಡು ಹಾಗೆ ಅಳ್ತಿರ್ತಾಳೆ. ಇನ್ನೊಂದು ಕಡೆ ಸ್ನೇಹ ಹಾಗೆ ಹಾಸ್ಪಿಟಲಿಂದ ಹೊರಗಡೆ ಬರಬೇಕಾದ್ರೆ ಆ ಅಜ್ಜಿ ಮತ್ತು ಮಗಳು ಇಬ್ಬರು ಕೂಡ ಹೋಗ್ತಿರ್ತಾರೆ. ಆಗ ನರ್ಸ್ನ ಕರೆದು, ಬಾಯ್ಲಿ ಅವರು ಫೀಸ್ ಕಟ್ಟಬೇಕಿತ್ತಲ್ಲ ಹಂಗೆ ಹೋಗ್ತಿದ್ದಾರೆ ಅಂತ ಕೇಳ್ತಾರೆ. ಹಾಂ ಸರ್, ಹಾಂ ಮೇಡಮ್, ರಾಮ್ ಸರ್ ಕಾಲ್ ಮಾಡಿದರು, ಸೊ ಹಾಗೆ ಫ್ರೀ ಸರ್ಜರಿ ಅಂತ ಹೇಳಿದ್ದಾರೆ, ಹಾಗಾಗಿ ಅವ್ರು ಹೋಗ್ತಿದ್ದಾರೆ. ಈ ರಾಮ್ದು ಅತಿ ಆಯಿತು, ಏನು ಮಾಡೋಕ್ಕೆ ಹೊರಟಿದ್ದಾನೆ ಇವನು, ಹಾಸ್ಪಿಟಲ್ ಏನು ಪುಸ್ಕಟೆ ಕಟ್ಟಿದ್ದಾರಾ ನಮ್ಮ ಡ್ಯಾಡಿ ಅಂತ ಅನ್ಕೋತಿರ್ತಾರೆ. ಅದೇ ಟೈಮ್ಗೆ ರಾಮ್ ಕೂಡ ಬರ್ತಾರೆ. ಸ್ನೇಹ ನಿಂತ್ಕೊ. ಹಾಂ ಹೇಳಿ ರಾಮ್, ನಾನು ಅವ್ರಿಗೆ ಫ್ರೀ ಸರ್ಜರಿ ಮಾಡಿದ್ದು, ಅವ್ರಿಗೆ ದುಡ್ಡಿಲ್ಲ ಅನ್ನೋಕ್ಕೋಸ್ಕರ ನಾನು ಅವ್ರಿಗೆ ಫ್ರೀ ಸರ್ಜರಿನ ಮಾಡಿ ಕಳಿಸಿದ್ದು. ಯಾರು ದುಡ್ಡು ಕೇಳಿದ್ದು ಯಾರು ಅಂತ ನನಗೆ ಗೊತ್ತಾಗಬೇಕು, ಯಾರು? ನಾನೇ, ನೀನಾ? ಅಯ್ಯೋ ಇಲ್ಲ ರಾಮ್, ನಾನಲ್ಲ, ಯಾರೋ ಕೇಳಿದ್ದಾರೆ, ಆದಷ್ಟು ಬೇಗ ಹುಡುಕ್ತೀನಿ ಯಾರು ಅಂತ, ಆದಷ್ಟು ಬೇಗ ಹುಡುಕು, ನಮ್ಮ ಈ ಹಾಸ್ಪಿಟಲ್ ಸ್ಟಾಫ್ ಅಂತೂ ದುಡ್ಡು ದುಡ್ಡು ಅಂತ ಇದು ಮಾಡ್ತಿದ್ದಾರೆ, ನನಗೆ ಕೆಲಸ ಮಾಡೋಕ್ಕೆ ಅಷ್ಟು ಬೇಜಾರಾಗ್ತಿದೆ, ಇಂಥವ್ರಿಂದನೇ ನಮ್ಮ ಒಂದು ರೆಪ್ಯುಟೇಷನ್ ಎಲ್ಲ ಹಾಳಾಗ್ತಿರೋದು ಅಂತ ಹೇಳಿ ಬೈತಿರ್ತಾನೆ ರಾಮು. ಹಾಂ ಆಯಿತು ಆಯಿತು ಆಯಿತು, ನಾನು ಬೇಗ ಹುಡುಕ್ತೀನಿ ಅಂತ ಹೇಳ್ತಾಳೆ ಸ್ನೇಹ. ಇನ್ನೊಂದು ಕಡೆ ಮಹಾದೇವ ಜೀಪು ಬರ್ತಿರ್ತಾನೆ. ಆಗ ಮಧ್ಯದಲ್ಲಿ ಅಡ್ಡಗಟ್ಟಿ ನಿಲ್ಲಿಸ್ತಾರೆ. ಯಾವನಪ್ಪ ಇವನು ಅಡ್ಡಗಟ್ಟು ನಿಲ್ಲಿಸ್ತಾನೋ, ಯಾರಿದು ಅಂತ ಹೇಳ್ಬಿಟ್ಟು ಹಿಡಿದು ನೋಡ್ತಾನೆ. ಆಗ ಗರುಡ ಮತ್ತು ಅವ್ರ ಮಾವ ಬಂದು, ಹೋ ನೀವಾ ಪ್ಯಾದೆ ಮುಂಡವ, ಏನು ನಿಮ್ಗೇನು ಮಾಡೋಕ್ಕೆ ಕೆಲಸ ಇಲ್ವಾ, ಬಂದು ಅಡ್ಡ ಹಾಕಿದ್ದೀರಲ್ಲ, ಏನು ಯಾವಾಗಲೂ ವಾರಕ್ಕೊಂದ್ಸಲ ನನ್ನ ಜೊತೆ ಕಜ್ಜಾಯ ತಿಂದವ್ರು ನಿಮ್ಗೆ ಯಾರಿಗೂ ಸಮಾಧಾನ ಇರಲ್ವಾ ಅಂತ ಹೇಳ್ಬಿಟ್ಟು ಬೈತಿರ್ತಾರೆ. ಏನೋ ಅತಿಯಾದ ನೀನು ಮಾತು ಅಂತ ಹೇಳ್ತಿರ್ತಾರೆ ಅವ್ರ ಮಾವ. ಏನೋ ನಿಂದು ಅತಿಯಾಗಿರೋದು, ಯಾಕೋ ಅಡ್ಡಗಟ್ಟು ನಿಲ್ಸಿದ್ದೀರಾ, ಅಡ್ಡಗಟ್ಟು ನಿಲ್ಸದೆ ಕಣೋ, ಏನೋ ಮಾಡ್ತೀಯಾ ಇವಾಗ ಅಂತ ಹೇಳ್ತಾರೆ. ಏನು ನಿನ್ನ ತಂಗಿ ಫೋಟೋನ ಫೋನಲ್ಲೆಲ್ಲ ಬಿಟ್ಬಿಟ್ಟಿದ್ದೀರಂತೆ, ಓಹೋ ಆ ವಿಷಯನ, ಆ ವಿಷಯ ಕೇಳೋಕೆ ನನ್ನನ್ನು ಅಡ್ಡ ಹಾಕಿದ್ದೀರಾ? ಹೌದು, ನಾನು ಹೆಂಡ್ರಿಗೆ ಹೇಳಿದ್ದೆ ಮೊಬೈಲಿಗೆ ಹಾಕ್ತೀನಿ ಅಂತ ಅಂದಿದ್ಲು, ಇಷ್ಟು ಬೇಗ ಹಾಕ್ಬಿಟ್ಟವಳ, ಪರವಾಗಿಲ್ವೇ ಅಂತ ಹೇಳ್ತಾರೆ. ನಿಮ್ಮಂಥವ್ರು ಇರ್ಬೇಕಂಡ್ರೋ, ಉರ್ಕೊಳ್ಳೋರು ಇದ್ದಾಗಲೇ ನಮ್ಮಂಥವ್ರು ಬೆಳೆಯೋಕ್ಕಾಗೋದು, ಏನೋ ನಿಂದು ಅತಿಯಾಗಿ ಮಾತಾಡ್ತಿದ್ಯಾ ಅಂತ ಅವ್ರ ಮಾವ ಹೇಳ್ತಾನೆ. ನಮ್ಮ ಗರುಡ ನಿನ್ನ ತಂಗಿನ ಮದುವೆ ಆಗ್ತಾನೆ ಅಂತ ಸುಮ್ಮನೆ ಇದ್ದೀನಿ, ಇಲ್ಲ ಅಂತಂದರೆ ಏನು ಮಾಡ್ತಿದ್ದೆ ಗೊತ್ತಾ, ಏನೋ ಮಾಡ್ತಿದ್ದೆ ನನ್ನ, ಹಾಂ ಏನೋ ಮಾಡೋಕ್ಕೆ ಸಾಧ್ಯ ನೀನು, ಏನೋ ಮಾಡ್ತೀಯ ನೀನೀಗ ಹಾಂ ಅಂತ ಹೇಳ್ತಾರೆ. ನನ್ನ ತಮ್ಮನ ಕೈ ಹೇಗೆ ಕತ್ತರಿಸ್ತೋ ಹಾಗೆ ನಿನ್ನ ಕೈನೂ ಕೂಡ ಕತ್ತರಿಸಾಕ್ಬಿಡ್ತೀನಿ ಗೊತ್ತಾಯ್ತಾ, ಮುಟ್ ನೋಡು, ನೀನು ಮುಟ್ ನೋಡಿ ಬದುಕ್ತೀಯೋ ಇಲ್ಲಿಂದ ಹೋಗ್ತೀಯೋ ಇಲ್ವೋ ಅನ್ನೋದು ಗೊತ್ತಾಗುತ್ತೆ. ಅದು ನನ್ನ ತಂಗಿನ ವಿಷಯಕ್ಕೆ ಬಂದ್ರಂತೂ ನಾನಂತೂ ಸುಮ್ಮನೆ ಬರಲ್ಲ. ಏನೋ ಏನೋ ಮಾಡ್ತೀಯಾ, ಬಿಡೋ ದಾರಿನ, ಇಲ್ಲ ಅಂತಂದರೆ ಅದಕ್ಕೆ ಇವನ ಕೈ ಕತ್ತರಿಸ್ದಂಗೆ ನಿನ್ನ ಕೈನೂ ಕೂಡ ಕತ್ತರಿಸಿ ನಾಯಿ ನರಿಗಳಿಗೆ ಹಾಕ್ಬಿಡ್ತೀನಿ, ಹುಷಾರ್, ನೀನು ನನ್ನ ಕೈ ಕತ್ತರಿಸಕ್ಕೆ ಬಂದರೆ ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ ಅಂತ ವಾರ್ನ ಮಾಡ್ತೀನಿ. ತೆಗಿಯೋ ಗೇಟ ಅಂತ ಹೇಳ್ಬಿಟ್ಟು ಅಲ್ಲಿಂದ ಗೇಟ್ನ ತೆಗ್ದ್ಬಿಟ್ಟು ನೀವಿಬ್ಬರು ಸೈಡಿಗೆ ಬಂದರೆ ಸರಿ, ಇಲ್ಲ ಅಂತ ಅಂದರೆ ನಿಮ್ಮ ಮೇಲೆ ಜೀಪ್ ಹತ್ತಿಸ್ಬಿಡ್ತೀನಿ ಬಿಡ್ರ ಸೈಡಿನ ಅಂತ ಹೇಳ್ಬಿಟ್ಟು ಮಹಾದೇವ ಅಲ್ಲಿಂದ ಹೊರಟಾಗ್ತಾನೆ. ಗರುಡ ಮತ್ತು ಅವ್ರ ಭಾವ ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ಅವನ ತಂಗಿನ ಮದುವೆ ಆಗ್ದವ್ರು ಪರವಾಗಿಲ್ಲ ಬಾವ, ಇವನ್ನಂತೂ ಇವನ ಕೈ ತೆಗಿಲೇಬೇಕು ಅಂತ ಹೇಳ್ತಿರ್ತಾರೆ. ಹಾಗೆ ಮನೆಗೆ ಹೋಗ್ಬಿಟ್ಟು ಕೋಪದಲ್ಲಿ ಕೂತಿರ್ತಾರೆ. ಶ್ರೀಧರ್ ಕೇಳ್ತಿರ್ತಾರೆ, ಹಿಂಗೆ ಸಿಕ್ಕಿದ್ರು ಮಧ್ಯದಲ್ಲಿ, ಸೊ ಇಷ್ಟೆಲ್ಲ ಆಯಿತು ಮಾವ ಅಂತ ಹೇಳ್ತಾರೆ. ಇಷ್ಟೆಲ್ಲ ಮಾತಾಡೋಕೆ ಬಿಟ್ಟು ಅವ್ರನ್ನಂತೂ ಸುಮ್ಮನೆ ಬಿಡಬಾರ್ದು ಕಣೋ ಅಂತ ಹೇಳ್ತಾರೆ. ಹ್ಞೂ ಚಿಕ್ಕಪ್ಪ, ಇನ್ನೊಂದ್ಸಲ ಸಿಗಲಿ ಅವರು, ನಾ ಅವ್ರಿಗೆ ಮಾಡ್ತೀನಿ ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಮಹೇಶ್ವರಿ ಅವ್ರು ಮಾತಾಡೋದನ್ನು ಕೇಳಿಸ್ಕೊತಾ ಇರ್ತಾರೆ. ಮೊದಲು ಈ ಮಹಾದೇವನ ಮುಗಿಸ್ಬೇಕು, ಆ ಕಲ್ಯಾಣಿ ಮೆರೆತಿರೋದನ್ನು ನೋಡೋಕ್ಕಾಗ್ತಿಲ್ಲ, ಇವನೊಬ್ಬನ ಸಾಯಿಸಿದ್ರೆ ಮೊದಲು ಸರಿಯಾಗುತ್ತೆ ಅಂತ ಮಹೇಶ್ವರಿ ಹಾಗೆ ಮನಸ್ಸಲ್ಲಿ ಅನ್ಕೋತಾ ಇರ್ತಾಳೆ. ನಿಮ್ಗೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you.